ಹಲ್ಲೆಲೂಯಾ. ಮತ್ತೆ ನಾವು ದಾನಿಯೇಲ 3:16 ನೋಡ್ರೆ, ದಾನಿಯೇಲ 3:16.
ಇದನ್ನು ಕೇಳಿ ಶದ್ರಕ್, ಮೇಷಕ್, ಅಬೇದ್ನೆಗೋ ಎಂಬುವರು ರಾಜನಿಗೆ, ನೆಬೂಕದ್ನೆಚ್ಚರನೇ, ಈ ವಿಷಯದಲ್ಲಿ ನಾವು ನಿನಗೆ ಏನೂ ಹೇಳಬೇಕಾಗಿಲ್ಲ. ಅರಸೇ, ನಾವು ಸೇವಿಸುವ ದೇವರಿಗೆ ಚಿತ್ತವಿದ್ದರೆ ಆತನು ದಗದಗನೆ ಉರಿಯುವ ಆವಿಗೆಯೊಳಗಿಂದ ನಮ್ಮನ್ನ ಬಿಡಿಸಬಲ್ಲನು. ಹೇಗೂ ನಿನ್ನ ಕೈಯಿಂದ ನಮ್ಮನ್ನ ಬಿಡಿಸುವನು.
Hallelujah, hallelujah. 17ನೇ ವಾಕ್ಯ ಮತ್ತೊಂದು ಸರ್ತಿ ಯಾವುದು?
ಅರಸೇ, ನಾವು ಸೇವಿಸುವ ದೇವರಿಗೆ
ಅರಸೇ, ನಾವು ಸೇವಿಸುವ ದೇವರಿಗೆ ಇಷ್ಟವಿದ್ದರೆ
ಚಿತ್ತವಿದ್ದರೆ ಆತನು ದಗದಗನೆ ಉರಿಯುವ
ಆತನು ಗದಗದನೆ ಉರಿಯುವ
ಆವಿಗೆಯೊಳಗಿಂದ ನಮ್ಮನ್ನ ಬಿಡಿಸಬಲ್ಲನು.
ನಮ್ಮನ್ನು ಬಿಡಿಸಬಲ್ಲನು. ಹಲ್ಲೆಲೂಯಾ. ನೋಡ್ರಿ, ಶದ್ರಕು ಮೇಷಕ್ ಅಬೇದ್ನೆಗೋವನ್ನ ಎತ್ತಿ ಬೆಂಕಿಯೊಳಗಡೆ ಹಾಕ್ತೀನಿ ಅಂತ ಹೇಳಿದ್ರು ಕೂಡ ಅವ್ರಿಗೆ ಏನಾಯಿತು? ಅವರು ಹೆದರಲಿಲ್ಲ, ಅವರು ಹೆದರಲಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅವರು ಧೈರ್ಯವಾಗಿ ನಿಂತ್ಕೊಂಡ್ರು. ನಾವು ಸೇವಿಸುವ ದೇವರು ನಮ್ಮನ್ನು ಬಿಡಿಸತಕ್ಕನು. ಹಲ್ಲೆಲೂಯಾ. ಬಿಡಿಸತಕ್ಕನು, ಶಕ್ತನಾಗಿರುವ ದೇವರಾಗಿದ್ದಾನೆ. ಬೆಂಕಿಯಲ್ಲಿಂದನೂ ಬಿಡಿಸ್ತಾನೆ. ಬಿಡಿಸಲಿಲ್ಲ ಅಂದ್ರೆ ಚಿಂತೆ ಇಲ್ಲ, ನಾವು ಮಾತ್ರ ದೇವರನ್ನ ಬಿಡಲ್ಲ. ಹಲ್ಲೆಲೂಯಾ. ನಾವು ಮಾತ್ರ ದೇವರನ್ನ ಬಿಡಲ್ಲ. ಪೂರ್ಣವಾದ ನಂಬಿಕೆ. ಈ ನಂಬಿಕೆ ಇದೆಯಾ ನಮ್ಮಲ್ಲಿ? ಹಲ್ಲೆಲೂಯಾ. ಕೆಲವು ಕಷ್ಟಗಳು ಶೋಧನೆಗಳು ಬಂದಾಗ, ಕೆಲವು ಟೈಮ್ನಲ್ಲಿ ರೇಷನ್ ಕೊಡಲ್ಲ ಅಂದಾಗ, ಈ ದೇವರು ಬೇಡ ದಿಂಡ್ರು ಬೇಡ ಅಂತ ಹೇಳ್ತೀರಾ? ಇಲ್ಲಿ ಬೆಂಕಿಯಲ್ಲಿ ಹಾಕ್ತೀನಿ ಅಂತ ಹೇಳಿದಾಗ ಅವ್ರೇನಂದ್ರು ಗೊತ್ತಾ? ನಾವು ಸೇವಿಸುವ ದೇವರು ನಮ್ಮನ್ನು ಬಿಡಿಸಕ್ಕೆ ಶಕ್ತನಾಗಿದ್ದಾನೆ, ಶಕ್ತನಾಗಿದ್ದಾನೆ. ಅಕಸ್ಮಾತ್ ಬಿಡಿಸಿಲ್ಲ ಅಂದ್ರೆ ಚಿಂತೆ ಇಲ್ಲ, ನಾವು ಸತ್ರೂ ಚಿಂತೆ ಇಲ್ಲ, ನಾವು ಮಾತ್ರ ದೇವರನ್ನ ಬಿಡಲ್ಲ, ನಾವು ಮಾತ್ರ ದೇವರನ್ನ ಬಿಡಲ್ಲ. ಈ ದೃಢ ನಂಬಿಕೆ ನಮ್ಮಲ್ಲಿ ಇರಬೇಕ್ರಿ. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವರ ಮೂಲಕ ಏನಾಯಿತು ಗೊತ್ತಾ? ರಾಜನ್ ದೇವರನ್ನ ಕಂಡ್ಕೊಂಡ್ರು. ಹಲ್ಲೆಲೂಯಾ. ಕೆಳಗಡೆ ನೋಡ್ರೆ 24, 25ನೇ ವಾಕ್ಯ.
ಆಗ ರಾಜನಾದ ನೆಬೂಕದ್ನೆಚ್ಚರನು ಬೆಚ್ಚಿಬಿದ್ದು ಥಟ್ಟನೆದ್ದು ತನ್ನ ಮಂತ್ರಿಗಳನ್ನ, ಕಟ್ಟಿದ ಮೂವರನ್ನ ನಾವು ಬೆಂಕಿಯೊಳಗೆ ಹಾಕಿಸಲಿಲ್ಲವೋ ಎಂದು ಕೇಳಲು ಅವರು ರಾಜನಿಗೆ, ಅರಸೇ, ಹೌದು, ಸತ್ಯ ಎಂದು ಉತ್ತರ ಕೊಟ್ಟರು. ಅದಕ್ಕೆ ಅವನು, ಇಗೋ, ಕಟ್ಟಿಲ್ಲದ ನಾಲ್ವರನ್ನ ನೋಡುತ್ತೇನೆ.
ಯಾರು ನೋಡ್ತಾ ಇದ್ದೀನಿ?
ಕಟ್ಟಿಲ್ಲದ ನಾಲ್ವರನ್ನ ನೋಡುತ್ತೇನೆ.
ಕೆಟ್ಟಿಲ್ಲದ ನಾಲ್ವರನ್ನ ನೋಡುತ್ತೀನಿ.
ಬೆಂಕಿಯಲ್ಲಿ ತಿರುಗಾಡುತ್ತಿದ್ದಾರೆ.
ಬೆಂಕಿಯಲ್ಲಿ ತಿರುಗಾಡುತ್ತಾ ಇದ್ದಾರೆ.
ಅವರಿಗೆ ಯಾವ ಹಾನಿಯೂ ಇಲ್ಲ.
ಅವರಿಗೆ ಯಾವ ಹಾನಿಯೂ ಇಲ್ಲ.
ನಾಲ್ಕನೆಯವನ ರೂಪವು
ನಾಲ್ಕನೇ ಅವನ ರೂಪವು ದೇವಕುಮಾರನ ರೂಪದಂತಿದ್ದಾವೆ.
ದೇವಕುಮಾರನ ರೂಪದಂತಿದೆ.
Hallelujah, hallelujah. ದೇವರು ಬೆಂಕಿ ಒಳಗಡೆ ಇಳಿದು ಬಂದರು. ದೇವರು ಬೆಂಕಿ ಒಳಗಡೆ ಇಳಿದು ಬಂದರು. ಹಲ್ಲೆಲೂಯ. ಯಾರು ನೋಡಿದ್ರು ಇದನ್ನ? ನೆಬೂಕದ್ನೆಚ್ಚರ ಅರಸನ್ ನೋಡಿದರು, ದೇವರನ್ನ ನೋಡಿದನು. ಹಲ್ಲೆಲೂಯ. ಯಾರು ಇದು ಮುಖಾಂತರ? ಯಾರು? ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರ ಮುಖಾಂತರವಾಗಿ ನೆಬೂಕದ್ನೆಚ್ಚರನು ದೇವರನ್ನ ನೋಡಿದನು. ಹಲ್ಲೆಲೂಯ. ಅಲ್ಲಿ ಯಾರು ಇಳಿದು ಬಂದರು ಗೊತ್ತಾ? ಕರ್ತನಾದ ಯೇಸು ಕ್ರಿಸ್ತನು ಅವರನ್ನ ರಕ್ಷಿಸೋಕ್ಕೋಸ್ಕರ ಇಳಿದು ಬಂದರು. ಹಲ್ಲೆಲೂಯ. ಶದ್ರಕ್, ಮೇಷಕ್, ಅಬೇದ್ನೆಗೋ ಇವರನ್ನೆಲ್ಲ ಕೆಟ್ಟಾಕಿ ಬೆಂಕಿಯಲ್ಲಿ ಹಾಕಿದರು. ಹಲ್ಲೆಲೂಯ. ನೆಬೂಕದ್ನೆಚ್ಚರನು ಒಂದು ಗೊಂಬೆಯನ್ನು ತಯಾರು ಮಾಡಿದರು. ಗೊಂಬೆಗೆ ಅಡ್ಡ ಬೀಳು ಅಂತ ಹೇಳಿದರು, ಅಷ್ಟೇ ವಿಷಯ, ಬೇರೆ ಏನಿಲ್ಲ. ಗೊಂಬೆಗೆ ಅಡ್ಡ ಬೀಳು ಎಂಬುದಾಗಿ ಹೇಳಿದರು. ಇಲ್ಲಾಂದರೆ ಬೆಂಕಿಗೆ ಹಾಕ್ತೀನಿ ಅಂತ ಹೇಳಿದರು. ಹಲ್ಲೆಲೂಯ. ನಮ್ಮಲ್ಲಿ ಕೆಲವರಾದರೆ ಏನು ಮಾಡ್ತಾರೆ? ಎಲ್ಲರ ವಿಷಯ ನಾವು ಹೇಳಂಗಿಲ್ಲ. ಯೇಸುವಿನ ರಕ್ತಕ್ಕೆ ಜಯ, ಯೇಸುವಿನ ರಕ್ತಕ್ಕೆ ಜಯ, ಇದೊಂದು ಸರ್ತಿ ಅಡ್ಡ ಬೀಳ್ತೀನಿ ದೇವರೇ, ನಮ್ಮನ್ನು ಕ್ಷಮಿಸ್ಬಿಡಪ್ಪ ಎಂಬುದಾಗಿ ಏನು ಮಾಡ್ತೀನಿ, ಇಲ್ಲಾಂದರೆ ಬೆಂಕಿಗೆ ಬೀಳ್ತಾರಲ್ಲ, ಆಮೇಲೆ ನಾನು ನಂಬ್ತೀನಿ ನಾನು. ಹಲ್ಲೆಲೂಯ. ಶದ್ರಕ್, ಮೇಷಕ್, ಅಬೇದ್ನೆಗೋ ಹಂಗೆ ಮಾಡಿದ್ರಾ? ಅದು ಗೊಂಬೆ ನಾಳಲ್ಲಪ್ಪ, ನಾನು ಯೇಸುವಿನ ರಕ್ತಕ್ಕೆ ಜಯ ಅಂತೇಳಿ ಸುಮ್ಮನೆ ಮುಗಿತೀನಿ ಅಂತ ಹೇಳಿದ್ರಾ? ಹೇಳಿದ್ರೇನ್ರಿ? ಹಾಂ, ನಾವು ಸೇವಿಸುವ ದೇವರು ನಮ್ಮನ್ನು ಬಿಡಿಸೋಕ್ಕೆ ಶಕ್ತನು. ಬಿಡಿಸಿಲ್ಲ ಅಂದ್ರೆ ಚಿಂತೆ ಇಲ್ಲ, ನಮ್ಮ ದೇವರನ್ನ ನಾವು ಬಿಡಲ್ಲ. ಹಲ್ಲೆಲೂಯ. ದೇವರಲ್ಲಿದೆ ಇರೋ ಗೊಂಬೆಗೆ ನಾನು ಅಡ್ಡ ಬೀಳಲ್ಲ. ಹಲ್ಲೆಲೂಯ. ನೆಬೂಕದ್ನೆಚ್ಚರ್ ಏನು ತಿಳ್ಕೊಂಡ್ರು ಗೊತ್ತಾ? ಇವರ ದೇವರು ಸಾಮಾನ್ಯ ದೇವರಲ್ಲ, ಇವರಲ್ಲಿ ಒಂದು ವಿಶೇಷವಾದ ಅಭಿಷೇಕ ಇದ್ದಾವೆ. ಅದರಿಂದ ಬೆಂಕಿ 7 ಪಟ್ಟು ಹೆಚ್ಚು ಮಾಡಿದರು. 7 ಪಟ್ಟು ಹೆಚ್ಚು, ಮತ್ತೆ ಮತ್ತೆ ಸೌದೆ ಹಾಕಿ ಹಾಕಿ 7 ಪಟ್ಟು ಹೆಚ್ಚು ಮಾಡಿದರು. ಹಲ್ಲೆಲೂಯ. ಒಂದು ವಿಷಯ ನೀವು ತಿಳ್ಕೋಬೇಕು, ಯಾರು ಗೊಂಬೆಗೆ ಅಡ್ಡ ಬಿದ್ದರೋ ಅವರು ಬೆಂಕಿಯಲ್ಲಿ ಬಿದ್ದು ಸತ್ತು ಹೋಗ್ಬಿಟ್ರು. ಯಾರು? ಶದ್ರಕ್, ಮೇಷಕ್, ಅಬೇದ್ನೆಗೋವನ್ನು ಕೆಟ್ಟಾಕಿ ಬೆಂಕಿಯಲ್ಲಿ ಹಾಕಕ್ಕೆ ಹೋದ್ರಲ್ಲ, ಅವರು ಸತ್ತು ಹೋಗ್ಬಿಟ್ರು. ಯಾರಿಗೆ ಅಡ್ಡ ಬಿದ್ದಿದ್ರು? ಅವರು ಗೊಂಬೆಗೆ ಅಡ್ಡ ಬಿದ್ದಿದ್ರು. ಗೊಂಬೆಗೆ ಅಡ್ಡ ಬಿದ್ದವರೇನಾಯಿತು? ಸತ್ತು ಹೋಯ್ತು. ಗೊಂಬೆಗೆ ಅಡ್ಡ ಬೀಳದಲ್ಲೇ ಇರೋರು ಏನಾಯಿತು? ಜೀವದಿಂದಿದ್ದಾರೆ.
Hallelujah, hallelujah. ನೀನು ಗೊಂಬೆಗೆ ಅಡ್ಡ ಬಿದ್ದರೂ ಉಳಿತಾರೆ ಅಂತ ತಿಳ್ಕೊಂಡಿದ್ಯಾ? ಉಳಿತಾರೆ ಅಂತ ತಿಳ್ಕೊಂಡಿದ್ಯಾ? ಧೈರ್ಯವಾಗಿ ನಿಲ್ಲರೆ. ಹಲ್ಲೆಲೂಯ. ಇಲ್ಲಿ ಗೊಂಬೆಗೆ ಅಡ್ಡ ಬಿದ್ದವರು ಹೋಯ್ತು ಬೆಂಕಿಯಲ್ಲಿ. ಹಲ್ಲೆಲೂಯ. ಏನು 7 ಪಟ್ಟು ಹೆಚ್ಚಿಗೆ ಮಾಡಬೇಕು ಅಂದರೆ ಇವರೇನು ಸಾಮಾನ್ಯ ಮನುಷ್ಯರಲ್ಲೇನ್ರಿ? ಕಬ್ಬಣದ ಮನುಷ್ಯರ ಇವರು? ಸಾಮಾನ್ಯ ಮನುಷ್ಯರಿಗಾದರೆ ಹಾಕಿದ ತಕ್ಷಣ ಸತ್ತು ಹೋಗ್ತಾರೆ. ಅವ್ರು ರಾಜ ಯಾಕೆ 7 ಪಟ್ಟು ಹೆಚ್ಚಿಗೆ ಬೆಂಕಿ ಮಾಡಿದರು? ಇವರೇನು ಕಬ್ಬಣದಿಂದ ಮಾಡಿದಾರ ಇವ್ರನ್ನ? ಸಾಮಾನ್ಯ ಬೆಂಕಿಯಲ್ಲಿ ಸಾಯಲ್ಲ ಅಂತ ಹೇಳಕ್ಕೆ? ಅದಲ್ಲ, ಅವರಲ್ಲಿ ಒಂದು ಅಭಿಷೇಕ ಇದ್ದರೆ. ನಿನ್ನಲ್ಲಿ ಅಭಿಷೇಕ ಇದೆಯಾ? ಯಾರು ನಿನ್ನನ್ನೇನು ಮಾಡೋಕ್ಕೆ ಸಾಧ್ಯವಿಲ್ಲ. ನೆಬೂಕದ್ನೆಚ್ಚರನು ಇವರ ಮೂಲಕ ಯಾರನ್ನು ನೋಡಿದರು ಗೊತ್ತಾ? ದೇವರನ್ನು ನೋಡಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಲ್ಲೆಲೂಯ. ನೀನು ಮೂಲಕವಾಗಿ ಬೇರೆಯವರನ್ನ ದೇವರ ಕಡೆಗೆ ತಿರ್ಸ್ಕೋಬೇಕು. ನಿನ್ನ ನಡೆ ನುಡಿ, ನಿನ್ನ ಸಾಕ್ಷಿ ಮೂಲಕವಾಗಿ ಬೇರೆಯವರು ದೇವರನ್ನ ಕಾಣಬೇಕು. ಅರ್ಥವಾಯ್ತಾ? ಇಲ್ಲಿ ಮೂರು ಬಾಲಕರು, ಯೌವನಸ್ಥರು, ಅವರ ಮೂಲಕವಾಗಿ ರಾಜ ದೇವರನ್ನ ಕಂಡ್ಕೊಂಡ್ರು. ನಮ್ಮಲ್ಲಿ ನಿಮ್ಮಲ್ಲಿ ಮೂಲಕವಾಗಿ ಎಷ್ಟು ಜನ ದೇವರನ್ನ ಕಂಡ್ಕೊಳ್ತಾರೆ? ಎಷ್ಟು ಜನ ದೇವರನ್ನ ಕಂಡ್ಕೊಳ್ತಾರೆ? ಅದು ಏನು, ಅವರು ಚರ್ಚ್ಗೆ ಹೋಗ್ತಾರೆ, ನಾವು ಇಲ್ಲಿಗೆ ಹೋಗ್ತೀವಿ, ಎಲ್ಲ ಒಂದೇ. ಅವರು ಅದೇ ಮಾಡ್ತೀರ, ನಾವು ಅದೇ ಮಾಡ್ತೀವಿ. ಈ ಥರ ಇದೆಯಾ ನೀವು? ಇದೇನ್ರಿ? ನಾವು ಸೇವಿಸುವ ದೇವರು ಸರ್ವಶಕ್ತನಾದ ದೇವರು. ನಾವು ಸೇವಿಸುವ ದೇವರು ನಮ್ಮನ್ನು ಎಲ್ಲ ಕಷ್ಟಗಳಿಂದ ಬಿಡಿಸ ಶಕ್ತನಾಗಿರುವ ದೇವರು. ಇದು ನೀವು ನಂಬ್ರಿ. ಹಲ್ಲೆಲೂಯ. ಇದು ನೀವು ನಂಬಿದ್ರೆ ನಿಮಗೆ ಏನಾಗುತ್ತೆ? ಬಿಡುಗಡೆಯಾಗುತ್ತೆ. ಹಲ್ಲೆಲೂಯ.